ನಿನ್ನೆ Pratap Simha ಆಡಿರುವಂಥ ಮಾತು ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಾ ಇದೆ, ಸುದ್ದಿ ಆಗ್ತಾ ಇದೆ. ಅಷ್ಟೇ ಅಲ್ಲ, ಬಿಜೆಪಿಯಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಅನ್ನೋದನ್ನ ಮತ್ತೊಮ್ಮೆ ತೋರಿಸ್ತಾ ಇದೆ. Pratap Simha ಹೇಳಿದಂಥ ಮಾತುಗಳು ಎಷ್ಟರ ಮಟ್ಟಿಗೆ ಇದೆ ನೋಡಿ. ಇಲ್ಲಿಂದ ಏನಾದರೂ Pratap Simha ಗೆದ್ದು ಬಿಟ್ರೆ, ಅಂದ್ರೆ ಇಲ್ಲಿಂದ ನಾನು ಗೆದ್ದು ಬಿಟ್ರೆ ಅಲ್ಲಿ ಮುಖ್ಯಮಂತ್ರಿಗಳ ಕುರ್ಚಿ ಅಲುಗಾಡುತ್ತೆ ಅನ್ನುವಂಥ ಮಾತನ್ನ Pratap Simha ಹೇಳಿರೋದು. ನನ್ನನ್ನು ಯಾರಾದರೂ ಏನಾದರೂ ಸೋಲಿಸಿ ಈ ಮುಖಾಂತರ ಅಡ್ಜಸ್ಟ್ಮೆಂಟ್ ಮಾಡಬೇಕು ಅಂತ ಏನಾದರೂ ಇತ್ತು ಅಂತಂದ್ರೆ ಬೇಕಿದ್ರೆ ಅವರು ಟಿಕೆಟ್ ತಪ್ಪಿಸ್ಲಿ ಅನ್ನುವಂಥ ಮಾತು ಇದೀಗ ದೊಡ್ಡ ಚರ್ಚೆಯನ್ನ ಬಿಜೆಪಿನಲ್ಲಿ ಹುಟ್ಟಾಕಿದೆ. ನಿಜಕ್ಕೂ ಹಾಗಾದರೆ ಏನು ನಡೀತಾ ಇದೆ? ಇದೆಲ್ಲದರ ಜೊತೆಗೆ ಇವತ್ತು ಗಡ್ಕರಿ ಬಂದಿದ್ರು. ಗಡ್ಕರಿ ಬಂದಂಥ ಸಂದರ್ಭದಲ್ಲಿ ವೇದಿಕೆ ಹತ್ತಿದಂಥ Pratap Simha ಅವರಿಗೆ ಜೈ ಜೈಕಾರಗಳು ಮೊಳಗಿದ್ವು. ಈ ಮುಖಾಂತರ ಇನ್ನೊಂದು ಸಂದೇಶ ಕೂಡ ರವಾನೆ ಆಗಿದೆ. ಮೈಸೂರಿನ ರಾಜಕಾರಣದಲ್ಲಿ, ಅದರಲ್ಲೂ ಬಿಜೆಪಿನಲ್ಲಿ ಏನೇನು ನಡೀತಾ ಇದೆ ಬನ್ನಿ ನೋಡೋಣ.
ನನ್ನನ್ನು ಸೋಲ್ಸಕ್ಕಾಗ್ಲಿಲ್ಲ ಅಂತ ಕೂಡಲೇ ಅಲ್ಲಿ ಕಾಂಗ್ರೆಸ್ ಹೋದ ಕೂಡಲೇ ಸಿದ್ದರಾಮಯ್ಯನವ್ರ ಚೇರ್ ಅಲ್ಲಾಡುತ್ತೆ.
ಎಂಟನೇ ಸರ್ತಿ ಆದವರಿಗೂ ಕೊಟ್ಟಿದ್ದಾರೆ, ಎರಡನೇ ಸರ್ತಿ ಆದವರಿಗೂ ತಪ್ಪಿಸಿದ್ದಾರೆ.
ಹತ್ತು ವರ್ಷ ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡಿದ್ದಾರೆ.
Teju Kumar farm equipment business ಮಾಡಿ ವರ್ಷಕ್ಕೆ ಇಪ್ಪತ್ತೈದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಒಳ್ಳೆಯ ಹೆಸರು ಕೂಡ ಗಳಿಸಿದ್ದಾರೆ.
ಸಿದ್ದರಾಮಯ್ಯನವರು ಚೇರ್ನ ಉಳಿಸೋದಕ್ಕೆ ನನ್ನನ್ಗೆ ಯಾಕ್ರಿ ಟಿಕೆಟ್ ತಪ್ಸಕ್ ಬರ್ತಾರೆ?
ಸಂಸದ Pratap Simha ಸಿಡಿಸಿರುವ ಬಾಂಬ್ ಈಗ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಸಂಚಲನ ಎಬ್ಬಿಸಿದೆ. ಬಿಜೆಪಿಯಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕಾರಣ ನಡೀತಿದೆಯಾ ಅನ್ನೋ ಅನುಮಾನ ಹುಟ್ಟುಹಾಕಿದೆ. ಲೋಕಸಭೆ ಚುನಾವಣೆ ರಣರಂಗದಲ್ಲಿ ಯಾರು ಯಾರಿಗೆ ಒಳ ಇಟ್ಟುಕೊಡ್ತಾರೆ, ಯಾರು ಮೇಲಾಟ ಮಾಡ್ತಾರೆ ಅನ್ನೋದು ಅಂದಾಜಿಗೆ ಸಿಗದಂತಾಗಿದೆ.
ನನ್ನನ್ನು ಸೋಲ್ಸಕ್ಕಾಗ್ಲಿಲ್ಲ ಅಂತ ಕೂಡಲೇ ಅಲ್ಲಿ ಕಾಂಗ್ರೆಸ್ ಹೋದ ಕೂಡಲೇ ಸಿದ್ದರಾಮಯ್ಯನವ್ರ ಚೇರ್ ಅಲ್ಲಾಡುತ್ತೆ.
ಮೈಸೂರು ಬಿಜೆಪಿಯಲ್ಲಿ ಶುರುವಾಗಿದೆಯಾ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್? ಅನುಮಾನ ಹುಟ್ಟುಹಾಕಿದ ಸಂಸದ Pratap Simha ಸ್ಟೇಟ್ಮೆಂಟ್.
ಅಂದ್ರೆ ಸಿದ್ದರಾಮಯ್ಯನವ್ರ ಚೇರ್ ಉಳಿಸ್ಬೇಕು ಅಂತ ಯಾರಿಗಾರ ಆಸೆ ಇದ್ರೆ ಅವರು ನನಗೆ ಟಿಕೆಟ್ ತಪ್ಪಿಸ್ಬೇಕು ಅಂತ ಬರ್ತಾರೆ.
ಅಷ್ಟಕ್ಕೂ ಈ ಬಾರಿ ಸಂಸದ ಪ್ರತಾಪ್ ಸಿಂಹಗೆ ಮೈಸೂರು ಟಿಕೆಟ್ ಮಿಸ್ ಆಗುತ್ತೆ ಅನ್ನೋ ಚರ್ಚೆ ಹರಿದಾಡ್ತಿದೆ. ಎಲ್ಲ ಅಂದುಕೊಂಡಂತೆ ಆಗಿದ್ರೆ ಇಂದು ದೆಹಲಿಯಲ್ಲಿ ಸಿಇಸಿ ಸಭೆ ನಡೆದು ಎರಡನೇ ಪಟ್ಟಿ ಫೈನಲ್ ಆಗಬೇಕಿತ್ತು. ಕರ್ನಾಟಕದ ಅಭ್ಯರ್ಥಿಗಳ ಪಟ್ಟಿ ಕೂಡ ರಿಲೀಸ್ ಆಗಬೇಕಿತ್ತು. ಆದ್ರೆ ಇವತ್ತಿನ ಸಭೆ ರದ್ದಾಗಿದೆ. ಆದ್ರೆ ಪ್ರತಾಪ್ ಸಿಂಹಗೆ ಟಿಕೆಟ್ ಮಿಸ್ ಆಗುತ್ತೆ ಅನ್ನೋ ಚರ್ಚೆ ದೊಡ್ಡ ಸದ್ದು ಮಾಡ್ತಿದೆ. ಈ ಬಗ್ಗೆ ನಿನ್ನೆಯೇ ಟಿವಿ ನೈನ್ಗೆ ಪ್ರತಿಕ್ರಿಯೆ ನೀಡಿದ್ದ Pratap Simha ಪರೋಕ್ಷವಾಗಿ ಅಡ್ಜಸ್ಟ್ಮೆಂಟ್ ರಾಜಕಾರಣದ ಬಗ್ಗೆ ಉಲ್ಲೇಖಿಸಿದ್ರು. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸೀಟ್ ಉಳಿಸೋಕೆ ನನ್ನ ಟಿಕೆಟ್ಗೆ ಅಡ್ಡಿ ಮಾಡ್ತಿದ್ದಾರೆ ಅಂದಿದ್ರು.
ನನ್ನನ್ನು ಸೋಲ್ಸಕ್ಕಾಗ್ಲಿಲ್ಲ ಅಂತ ಕೂಡಲೇ ಅಲ್ಲಿ ಕಾಂಗ್ರೆಸ್ ಹೋದ ಕೂಡಲೇ ಸಿದ್ದರಾಮಯ್ಯನವ್ರ ಚೇರ್ ಅಲ್ಲಾಡುತ್ತೆ. ಸಿದ್ದರಾಮಯ್ಯನವ್ರ ಚೇರ್ನ ಉಳಿಸೋದಕ್ಕೆ ನನ್ನನ್ಗೆ ಯಾಕ್ರಿ ಟಿಕೆಟ್ ತಪ್ಸಕ್ ಬರ್ತಾರೆ? ಅಂದ್ರೆ ಸಿದ್ದರಾಮಯ್ಯನವ್ರ ಚೇರ್ ಉಳಿಸ್ಬೇಕು ಅಂತ ಯಾರಿಗಾರ ಆಸೆ ಇದ್ರೆ ಅವರು ನನಗೆ ಟಿಕೆಟ್ ತಪ್ಪಿಸ್ಬೇಕು ಅಂತ ಬರ್ತಾರೆ.
ಸಿಂಹಗೆ ಟಿಕೆಟ್ ತಪ್ಪಿಸಲು ಸೋಮಣ್ಣ ವಿರೋಧಿ ಗ್ಯಾಂಗ್ ಯತ್ನ. ಪ್ರತಾಪ್ ಸಿಂಹಗೆ ಟಿಕೆಟ್ ತಪ್ಪಿಸಲು ಬಿಜೆಪಿಯ ರಾಜ್ಯ ನಾಯಕರೇ ತುದಿಗಾಲಲ್ಲಿ ನಿಂತಿದ್ದಾರೆ ಅನ್ನೋ ಮಾತು ಕೂಡ ಕೇಳಿಬರ್ತಿದೆ. ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಪ್ರತಾಪ್ ಸಿಂಹ ಮಾಜಿ ಸಚಿವ ಸೋಮಣ್ಣರ ಬೆನ್ನಿಗೆ ನಿಂತು ಹೋರಾಟ ಮಾಡಿದ್ರು. ಈ ವಿಚಾರ ಸೋಮಣ್ಣ ವಿರೋಧಿ ಬಣದ ಕೆಂಗಣ್ಣಿಗೆ ಗುರಿಯಾಗಿತ್ತು. ಇದೇ ವಿಚಾರ ಇಟ್ಕೊಂಡು ಸೋಮಣ್ಣ ವಿರೋಧಿ ಗ್ಯಾಂಗ್ ಪ್ರತಾಪ್ ಸಿಂಹಗೆ ಟಿಕೆಟ್ ತಪ್ಪಿಸುವ ಪ್ರಯತ್ನ ನಡೆಸ್ತಿದೆ ಎನ್ನಲಾಗ್ತಿದೆ. ಅಷ್ಟಕ್ಕೂ ಕಾಂಗ್ರೆಸ್ ಮೊದಲ ಲಿಸ್ಟ್ನಲ್ಲಿ ಕರ್ನಾಟಕದ ಏಳು ಕ್ಷೇತ್ರಗಳ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ರು. ಆದರೆ ಮೈಸೂರು ಸೇರಿದಂತೆ ಇನ್ನೂ ಇಪ್ಪತ್ತೆಂಟು ಕ್ಷೇತ್ರಗಳ ಟಿಕೆಟ್ ಅನೌನ್ಸ್ ಬಾಕಿ ಇದೆ. ಈ ಮಧ್ಯೆ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಸ್ಪರ್ಧೆ ಮಾಡ್ತಾರೆ ಅನ್ನೋ ಮಾತುಗಳು ಕಾಂಗ್ರೆಸ್ ಪಡಸಾಲೆಯಲ್ಲಿ ಹರಿದಾಡ್ತಿವೆ. ಪ್ರತಾಪ್ ವಿರುದ್ಧ ಸ್ಪರ್ಧಿಸಿದ್ರೆ ಯತೀಂದ್ರಗೆ ಗೆಲುವು ಸುಲಭವಲ್ಲ. ಹೀಗಾಗಿ ಈ ಎಲ್ಲಾ ಕಾರಣದಿಂದ ಸಿದ್ದರಾಮಯ್ಯರಿಗೆ ಅನುಕೂಲ ಮಾಡಿಕೊಡಲು ಬಿಜೆಪಿಯಲ್ಲೇ ಟಿಕೆಟ್ ತಪ್ಪಿಸುವ ಪ್ರಯತ್ನ ನಡೆಸಲಾಗ್ತಿದೆ ಎನ್ನಲಾಗಿದೆ. ಹೀಗಾಗಿ ಕಾಂಗ್ರೆಸ್ ಮೈಸೂರು ಕ್ಷೇತ್ರದ ಅಭ್ಯರ್ಥಿ ಆಯ್ಕೆಯನ್ನ ನಿಗೂಢವಾಗಿರಿಸಿದೆ. ಜೊತೆಗೆ ಸಂಸದ ಪ್ರತಾಪ್ ಸಿಂಹ ಹೇಳಿಕೆ ಕುತೂಹಲ ಮೂಡಿಸಿದೆ.
ನನ್ನನ್ನು ಸೋಲ್ಸಕ್ಕಾಗ್ಲಿಲ್ಲ ಅಂದ ಕೂಡಲೇ ಅಲ್ಲಿ ಕಾಂಗ್ರೆಸ್ ಹೋದ ಕೂಡಲೇ ಸಿದ್ದರಾಮಯ್ಯನವ್ರ ಚೇರ್ ಅಲ್ಲಾಡುತ್ತೆ.
ಪ್ರತಾಪ್ ಸಿಂಹ ಪರ ಮೊಳಗಿದ ಜೈಕಾರ, ಶಿಳ್ಳೆ, ಚಪ್ಪಾಳೆ. ಒಂದ್ ಕಡೆ ಪ್ರತಾಪ್ ಸಿಂಹಗೆ ಟಿಕೆಟ್ ಮಿಸ್ ಆಗುತ್ತೆ ಅನ್ನೋ ವಿಚಾರ ಸದ್ದು ಮಾಡ್ತಿರೋವಾಗ್ಲೇ ಇಂದು ಮೈಸೂರಿಗೆ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಆಗಮಿಸಿದ್ರು. ನಾಲ್ಕು ಸಾವಿರ ಕೋಟಿ ವೆಚ್ಚದ ಇಪ್ಪತ್ತೆರಡು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗೆ ಶಂಕುಸ್ಥಾಪನೆ ಹಾಗೂ ಇನ್ನೂರ ಅರವತ್ತೆಂಟು ಕಿಲೋಮೀಟರ್ ಉದ್ದದ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದ್ರು. ಇದೇ ಕಾರ್ಯಕ್ರಮದಲ್ಲಿ ಪ್ರತಾಪ್ ಸಿಂಹ ಪರ ಜೈಕಾರ ಘೋಷಣೆ ಮೊಳಗಿದ್ವು. ಇದು ಒಂದ್ ರೀತಿ ಪ್ರತಾಪ್ ಶಕ್ತಿ ಪ್ರದರ್ಶನದಂತೆ ಕಾಣ್ತಿತ್ತು.
ಭಾರತ್ ಮಾತಾ ಕಿ. ಸುಮಾರು ಸುಮಾರು.
ಈ ಮಧ್ಯೆ ಮೈಸೂರಿನಲ್ಲಿ ಪ್ರತಾಪ್ ಸಿಂಹ ಪರ ಅಭಿಯಾನ ಶುರುವಾಗಿದೆ. ಪ್ರತಾಪ್ ಸಿಂಹಗೆ ಟಿಕೆಟ್ ಕೊಡದಿದ್ರೆ ಹೋರಾಟ ಮಾಡೋದಾಗಿ ಪೋಸ್ಟ್ ಹಾಕಲಾಗಿದೆ. ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಂತಾನೂ ಕೂಡ ಆಕ್ರೋಶ ವ್ಯಕ್ತಪಡಿಸಲಾಗಿದೆ. ಪ್ರತಾಪ್ ಸಿಂಹಗೆ ಟಿಕೆಟ್ ಕೈತಪ್ಪೋ ವಿಚಾರವಾಗಿ ಕೇಳಿದ ಪ್ರಶ್ನೆಗೆ ಉತ್ತರಿಸಿರೋ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಊಹಾಪೋಹಗಳಿಗೆ ನಾನು ಉತ್ತರ ಕೊಡಲ್ಲ ಅಂದಿದ್ದಾರೆ. ಜಿಟಿ ದೇವೇಗೌಡ, ಬಿಜೆಪಿ ಶಾಸಕ ಶ್ರೀವತ್ಸ ಪ್ರತಾಪ್ ಸಿಂಹ ಪರ ಬ್ಯಾಟ್ ಬೀಸಿದ್ದಾರೆ.
ಎಂಟನೇ ಸರ್ತಿ ಆದವರಿಗೂ ಕೊಟ್ಟಿದ್ದಾರೆ, ಎರಡನೇ ಸರ್ತಿ ಆದವರಿಗೂ ತಪ್ಪಿಸಿದ್ದಾರೆ.
Pratap Simha ಅವ್ರದ್ದು ಬಹಳ ಚರ್ಚೆ ಆಗ್ತದೆ.
ಎಲ್ಲ ನಾ ಹೇಳಿದ್ನಲ್ಲ, ಯಾವುದಕ್ಕೂ ಊಹಾಪೋಹಗಳಿಗೆ ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
Pratap Simha ಎರಡು ಬಾರಿ ಲೋಕಸಭಾ ಸದಸ್ಯರಾಗಿದ್ದಾರೆ. ಎರಡು ಬಾರಿನೂ ಅವ್ರನ್ನ ಬೆಂಬಲಿಸಿದ್ದೀನಿ. ಒಳ್ಳೆ ಕೆಲಸ ಮಾಡಿದ್ದಾರೆ, ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡಿದ್ದಾರೆ, ಒಳ್ಳೆ ಹೆಸರು ಕೂಡ ಗಳಿಸಿದ್ದಾರೆ. ಅದರಿಂದ ಎಲ್ಲರೂ ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಸಿಗುತ್ತೆ ಅನ್ನೋ ನಂಬಿಕೆ ಮೇಲೆ ಇದ್ದಾರೆ.
ನಮಗನ್ಸುತ್ತೆ ಪ್ರತಾಪ್ ಸಿಂಹ ಅವರ ಟಿಕೆಟ್ ಬಗ್ಗೆ ನನಗೆ ಯಾವ ಸಂಶಯವೂ ಕಾಡ್ತಾ ಇಲ್ಲ. ಬಹುತೇಕ ಅವರಿಗೆ ಟಿಕೆಟನ್ನು ಕೊಡ್ತಾರೆ. ಬಹುತೇಕ ಅನ್ನಂತ ಹೇಳೋದಕ್ಕಿಂತ ನೂರಕ್ಕೆ ನೂರಷ್ಟು ಅವರಿಗೆ ಟಿಕೆಟ್ ಸಿಗುತ್ತೆ ಅಂತ ಹೇಳಿದ್ರು ತಪ್ಪಾಗಲಾರದು. ಆ ಥರದ ಚರ್ಚೆನೂ ಎಲ್ಲೂ ಆಗಿಲ್ಲ.
ಸದ್ಯ ಕೇಂದ್ರ ನಾಯಕರಿಂದ ಹಿಡಿದು ಸ್ಥಳೀಯ ನಾಯಕರು ಪ್ರತಾಪ್ ಸಿಂಹಗೆ ಟಿಕೆಟ್ ಮಿಸ್ ಆಗಲ್ಲ ಅಂತಿದ್ದಾರೆ. ಆದ್ರೆ ಅಂತಿಮವಾಗಿ ಏನಾಗುತ್ತೋ ಏನೋ ಕಾದು ನೋಡಬೇಕಿದೆ. Bureau report, T V nine.